ಸಿಂಪಲ್ ಆಗಿ ಯಾರ ಜೊತೆ ಇರಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಆಗಲಿ ಉದ್ದೇಶ ಇಲ್ಲ, ಬಟ್ ಎಲ್ಲರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ಸೆಟ್ಟಲ್ಲಿ ಈ ಕ್ಯಾರೆಕ್ಟರ್ ರನ್ ಆಗ್ತಿರೋದು. ಮೊದಲನೇದಾಗಿ ಬಂದಿರೋರು ಎಲ್ರಿಗೂ thank you so much, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಆ್ಯಂಡ್ ನನಗೆ ಅವಕಾಶ ಕೊಟ್ಟಿರೋದಕ್ಕೆ Shilpa ma'am thank you so much, and Dharani sir, Pramila ma'am producer director, thank you so much. ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಈ ಪ್ರೋಮೋ ನೋಡಿದಾಗೆ ನಿಮ್ಗೆಲ್ಲರಿಗೂ ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ಈ ಒಂದು ಇದರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಧಾರಾವಾಹಿಗಳಾಗಲಿ ಒಂದು character, hero character, heroine character ಅಂತ ಬಂದಾಗ ನಮಗೆ ಮೇನ್ ಶೇಡ್ಸ್ ಏನು ಗೊತ್ತಾಗುತ್ತೆ ಅದರಲ್ಲಿ ಅಂದರೆ, ಒಬ್ಬರು ತುಂಬ ಶ್ರೀಮಂತರಿರ್ತಾರೆ, ಇನ್ನೊಬ್ಬರು ಏನೋ ಒಂದು ಕಷ್ಟದಲ್ಲಿರ್ತಾರೆ. ಈ ಶ್ರೀಮಂತರು ರಿಚ್ ಹುಡುಗ ಒಂದು ಸ್ವಲ್ಪ ಕಷ್ಟದಲ್ಲಿರೋ ಹುಡುಗಿನ ಹೆಲ್ಪ್ ಮಾಡೋದು, ಅವಳು ಮನೆ ಒಳಗಡೆ ಬಂದು ಸೇರಿಕೊಂಡು ಈ ಥರ ಒಂದು ಕತೆ, ಈ ಥರ ಒಂದು ಲೈನ್ ಹೋಗ್ತಿರೋ ಜಾನರಲ್ಲಿ ಜನ್ರೇಷನಲ್ಲಿ ನಮ್ಮ ಸೀರಿಯಲಲ್ಲಿ ಈಗ ಏನಾಗ್ತಿದೆ ಅಂದರೆ, ಈ ಮನೆಯಲ್ಲಿ ನಮಗೆ ಮನೆ ಚೆನ್ನಾಗಿದೆ, ತುಂಬ ಕುಟುಂಬ ಇದೆ, ಆದರೆ ಹತ್ತು ರೂಪಾಯಿ ಐವತ್ತು ರೂಪಾಯಿಗೂ ಲೆಕ್ಕ ನೋಡುವಂಥ ಮನೆ ಇದು. ಸೊ ಇದು ಬಂದು ಜನರಿಗೆ ನಾವು ಎಲ್ಲೋ ಎಲ್ಲರೂ ಹೊರಗಡೆ ಬಂದಾಗ ಎಲ್ಲರೂ ನಾವು ಬರೀ ಬಿರಿಯಾನಿ ತಿನ್ನೋದೇ ಅಂತಾನೆ ಮಾತಾಡ್ಬೋದು, ಆದ್ರೆ ಮನೆಗೆ ಹೋದ್ಮೇಲೆ ನಾವೆಲ್ಲ ಗಂಜಿ ತಿಂತೀವಿ, ಆ ಥರ ಇದೇನಿಲ್ಲ. ನಮಗೆ ಕಷ್ಟ ಇದ್ರೂ ನಾವು ಅದು ಹೊರಗಡೆ ತೋರಿಸ್ಕೊಳಕ್ ಹೋಗಲ್ಲ. ಇದರಲ್ಲಿ ನಮ್ಮ ಮನೇಲಿ ಕಷ್ಟ ಇದೆ, ಆ ಕಷ್ಟದಲ್ಲಿ ಇದ್ದಾಗ ಮನೇಲಿ ಇರೋರೇ ಒಬ್ರು ಮನೆ ಒಡೆಯೋದಕ್ಕೆ ಟ್ರೈ ಮಾಡ್ಬೇಕಾದ್ರೆ ಹೇಗೆ ನನಗೆ ದುಡ್ಡಕ್ಕಿಂತ ಸಂಬಂಧಗಳು ಮುಖ್ಯ ಅಂತ ನಿಂತು ಮಾತಾಡೋ ಒಂದು ಪಾತ್ರ ಕೃಷ್ಣ ದಿವಾನ್ದು. ಸೊ ಈ ಒಂದು ಪಾತ್ರ is very close to my heart. And ಒಂದು ತ್ರೀ ಇಯರ್ಸ್ ಆಗಿದೆ ಅನ್ಸುತ್ತೆ, ಹಾಂ ತ್ರೀ ಇಯರ್ಸ್ ಆಗಿದೆ ನಾನು kannada ಇಂಡಸ್ಟ್ರಿಗೆ ಮುಂಚೆ ಒಂದು ಲಾಸ್ಟ್ ಒಂದು ಹಿಂದೆ ಒಂದು ಸೀರಿಯಲ್ ಮಾಡಿ ಮತ್ತೆ ಇವಾಗ ಸುವರ್ಣಗೆ ಒಂದು ಸೀರಿಯಲ್ ಮಾಡ್ತಿರೋದು. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು kannada ಸ ಇಂಡಸ್ಟ್ರೀಲಿ ಸುವರ್ಣ ಚಾನಲಲ್ಲೇ. ಆ್ಯಂಡ್ ಜರ್ನಿ ಸ ಜರ್ನಿ ಸ್ಟಾರ್ಟ್ ಆಗಿದ್ದೆಲ್ಲ ನಿಮ್ಮಿಂದಾನೆ. ನಾನು ಮುಂಚೆ ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಬಟ್ ಈ ಥರ ಒಂದು ಪ್ರೆಸ್ ಮೀಟಲ್ಲಿ ನಂದೊಂದು ಫೋಟೋ ಹಿಡಿದು ಆ ಫೋಟೋ ನ್ಯೂಸ್ ಪೇಪರಲ್ಲಿ ಬಂದು ನಮ್ಮ ಊರಿನ ಹುಡುಗ, ಕನ್ನಡದ ಹುಡುಗ ಟಾಪ್ ಟೂ ಅಲ್ಲಿದ್ದಾನೆ ಅಂತ ಒಂದೇ ಒಂದು ಫೋಟೋ ಇಂದ ನನ್ನ ಆಯ್ಕೆ ಮಾಡಿ ಸುವರ್ಣ ಅಲ್ಲಿ ಕರೆಸಿ ನೀವು ಆ್ಯಕ್ಟಿಂಗ್ ಮಾಡಿ ಅಂತ ನನಗೊಂದು ಚಾನ್ಸ್ ಕೊಟ್ಟಿದ್ದು. ಸೊ ನನಗೆ ಇದು ಒಂದು ನನಗೆ ಮೊದಲನೇ ಚಾನ್ಸ್ ಕೊಟ್ಟ ಕೊಟ್ಟ ನೀವು ಆ್ಯಂಡ್ ಅದಕ್ಕೊಂದು ವೇದಿಕೆ ಕೊಟ್ಟ ಮ್ಯಾಮ್ ಶಿಲ್ಪಾ ಮ್ಯಾಮ್ ಎಲ್ಲರೂ ಒಂದೇ ಜಾಗದಲ್ಲಿ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. And thank you so much.
Hero profession ಏನು? Hero profession.
So ನಾ ಹೀರೋ ಆಗಿ ನಾನು ಇದರಲ್ಲಿ ಇಂಜಿನಿಯರಿಂಗ್ ಓದಿದ್ದೀನಿ. ಬಟ್ ಇಂಜಿನಿಯರಿಂಗ್ ಓದಿರೋರು ಸೊ ಈಗಿನ ಜನ್ರೇಷನಲ್ಲಿ ಅದೇ ಸೀರಿಯಲಲ್ಲೇನೆ
ಸೀರಿಯಲ್ ಅಲ್ಲಿ.
ನನ್ನ ಕ್ಯಾರೆಕ್ಟರ್ಗೆ ಮಾತಾಡ್ತಾ ಇದ್ದೀನಿ, ಇಷ್ಟೇ ಕೂಲಾಗೆ ಮಾತಾಡ್ತೀನಿ ಅದರಲ್ಲೂ. ಸೊ ಇದ್ರಲ್ಲಿ ನಾನು ಇಂಜಿನಿಯರಿಂಗ್ ಓದಿದ್ದೀನಿ. ಸೊ ಇಂಜಿನಿಯರಿಂಗ್ ಓದಿರೋರು ಜನರಲ್ ಆಗಿ ಪ್ರೊಫೆಷನ್ ಏನು ಸಿಗುತ್ತೋ ಅದು ದುಡ್ಡು ಬಂದರೆ ಸಾಕು ಅಂತ ಕೆಲಸ ಮಾಡೋರು. ಆದರೆ ಈ ಒಂದು ಸೀರಿಯಲಲ್ಲಿ ಈ ಒಂದು ಮೈಂಡ್ಸೆಟ್ ಏನಿದೆ ಅಂದರೆ, ನಾನು ನಾಲ್ಕು ವರ್ಷ ಕಷ್ಟಪಟ್ಟು ಓದಿನಲ್ಲ, ನಾನು ಅದ್ರ ರಿಲೇಟೆಡ್ ಏನಾದರೂ ಕೆಲಸ ಮಾಡ್ತೀನಿ, ಸುಮ್ಮನೆ ದುಡ್ಡಿಗೋಸ್ಕರ ನಾನು ಏನೋ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಅದ್ರ ರಿಲೇಟೆಡೇ, ನನ್ನ ಇಂಡಸ್ಟ್ರಿಗೆ ರಿಲೇಟೆಡು, ನನಗೆ ಸಮಥಿಂಗ್ ನಾನು ಓದಿರೋದ್ರ ಬಗ್ಗೆ ಇರಲಿ ಅಂತಾನೆ ಅವನು ಆ ಒಂದು ಕೆಲಸಕ್ಕೋಗಿ ಕಾಯ್ತಿರೋ ಒಂದು ವ್ಯಕ್ತಿ. ಸೊ ಅವನು as of now, like all engineers, currently is jobless.
ಊರ್ಮಿಳಾ ಊರ್ಮಿಳಾ ಇಂದಲೇ ಮನೆ ನಡೆಯೋದು ಅಂತ ಹೇಳಿದ್ದೆ ಪ್ರೋಮೋದಲ್ಲಿ. ಬೇರೆ ಯಾರು ಕೆಲಸ ಮಾಡಲ್ವಾ ಅಂತ?
ಇಲ್ಲ, ಮನೇಲಿ ಕೆಲಸ ಮಾಡೋರು ಇದ್ದಾರೆ, ಆದರೆ ಒಂದು ಏಳು ಎಂಟು ಜನ ಇದ್ದೀವಿ ಅನ್ಸುತ್ತೆ, ಎಂಟರಿಂದ ಹತ್ತು ಜನ ಇದ್ದೀವಿ ಮನೇಲಿ. ಹಾಂ, ಸೊ ಸ ಒಬ್ಬರ ಸಂಬಳದಲ್ಲಿ ಅಷ್ಟು ಜನ ನೋಡ್ಕೊಳಕ್ ಆಗ್ತಿಲ್ವಲ್ಲ, ಬೇರೆಯವ್ರು ಕೆಲಸ ಮಾಡಿದ್ರು ಅದು ಅದರ ಆ ಸಂಬಳ ಅಷ್ಟೊಂದಿಲ್ಲ.
ಸಂಬಳ ಎಲ್ಲ ನಿನ್ನ ಕೈ ಬಂದು.
ಆ್ಯಂಡ್ ಮನೇನ ಇವ್ರ ಸಂಬಳ ಫುಲ್ ಇವ್ರ ಕೈಯಲ್ಲಿರೋದ್ರಿಂದ ಇವ್ರು ಹಾಕಿದ್ದೇ ರೂಲು, ಇವರು ಬಾಹುಬಲಿ ಶಿವಗಾಮಿ ಥರ ಆಗ್ತಾ ಇದ್ದಾರೆ. ನಾವು ಮಾಟೆ ಶಾಸನ ಅಂತ ನಡೆಸ್ತಾ ಇದ್ದಾರೆ.
ಬೇರೆ ಪ್ರಶ್ನೆಗಳಿದೆಯಾ ನಾಯಕ ನಟನಿಗೆ?
ಎಸ್, ಯಾಕೆ ಇಷ್ಟು ಗ್ಯಾಪ್ ತೊಗೊಂಡ್ರಿ ಅಂತ?
ಓಕೆ
ಆಫರ್ಗಳು ಬರಲಿಲ್ವಾ ಅಥವಾ ನೀವೇ ಒಪ್ಕೊಳ್ಳಿಲ್ವಾ ಬೇರೆ ಯಾವುದು ಸ್ಟೋರಿನ ಅಂತ?
ಸೊ ಪರ್ಸ್ನಲ್ ರೀಸನ್ ಒಂದಿತ್ತು. ನಮ್ಮ ತಂದೆ ಚೆನ್ನೈಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಆಸ್ ಅ ಫ್ಯಾಮಿಲಿ ನಾವು ತುಂಬ ವರ್ಷಗಳು ನಾನು ಓದ್ತಾ ಇದ್ದೆ ಆ್ಯಂಡ್ ಅಮ್ಮ ಇಲ್ಲಿ ಕೆಲಸ ಮಾಡ್ತಾಯಿದ್ರು ಅಂತ ತುಂಬ ವರ್ಷಗಳು ನಾವಿಲ್ಲಿ ಬ್ಯಾಂಗ್ಳೂರಲ್ಲಿದ್ದು ಅವ್ರು ಚೆನ್ನೈಯಲ್ಲಿದ್ದರು. ನಂದು ಓದು ಕಂಪ್ಲೀಟ್ ಆದಮೇಲೆ ಓಕೆ, ಎಲ್ಲರೂ ಒಂದು ಸ್ವಲ್ಪ ವರ್ಷ ಆದರೂ ಜೊತೆಗಿರೋಣ ಅಂತ ನಾನು ಚೆನ್ನೈಗೆ ಮೂವ್ ಆಗಿದ್ದೆ. ಪರ್ಸ್ನಲ್ ರೀಸನ್ ಅದಿದೆ. ಆ್ಯಂಡ್ ಸೆಕೆಂಡ್ ರೀಸನ್, ಯಾ ಆಫರ್ಗಳು ತುಂಬ ಬಂತು. ಆ್ಯಂಡ್ ಇನ್ಫ್ಯಾಕ್ಟ್ ಶಿಲ್ಪಾ ಮ್ಯಾಮೇ ನನಗೊಂದು ಒಂದು ಸತಿ ಮುಂಚೆನೂ ಮಾತಾಡಿದ್ರು. ಬಟ್ ನಾನು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಮ್ಯಾಮ್ ಈ ಥರ ನಾನು ಒಂದು ಧಾರಾವಾಹಿ ಅಂತ ನೆಕ್ಸ್ಟ್ ಮಾಡಿದ್ರೆ ಅದರಲ್ಲಿ ಇಡೀ ಕರ್ನಾಟಕಕ್ಕೆ ಒಂದು ಮೆಸೇಜ್ ಹೋಗುವಂಥ ಧಾರಾವಾಹಿ ಇರಬೇಕು, ನಾರ್ಮಲ್ ಲವ್ ಸ್ಟೋರಿ ರೊಮ್ಯಾನ್ಸ್ ಈ ಥರ ಇಲ್ಲದೆ ಎಲ್ರಿಗೂ ಅದು ಮನ್ಸು ಮುಟ್ಟೋವಂಥ ಒಂದು ಕತೆ ಇರಬೇಕು ಅಂತ. ಸೊ ಅವ್ರು ಅವಾಗ ಹೇಳಿದರು, ನನಗೊಂದು ಸ್ವಲ್ಪ ಟೈಮ್ ಕೊಡು, ಆ ಥರ ಒಂದು ಬಂದಾಗ ನಾನು ನಿನ್ನ ಡೆಫಿನೆಟಾಗಿ ಒಂದು ಆಡಿಷನ್ ಮಾಡೇ ಮಾಡ್ತೀನಿ, ಆ ಆಡಿಷನಲ್ಲಿ ಏನಾದರೂ ನೀನು ಅವಾಗ ಸೂಟ್ ಆಗ್ತಿದ್ಯಾ ಅಂತಂದರೆ ಖಂಡಿತ ನೋಡೋಣ ಅಂತ. ಆ ಟೈಮ್ ಈಗ ಬಂದಿದೆ.
ಓಕೆ, ಏನು ಹೇಳ್ತೀರಿ ಆಡಿಯನ್ಸ್ಗೆ?
ಆಗಸ್ಟ್ ಹನ್ನೊಂದರಿಂದ ಏಳು ಗಂಟೆಗೆ ತಪ್ಪದೆ ವೀಕ್ಷಿಸಿ ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ Nee Iralu Joteyalli.